Hi friends, good morning. ನಾನು ವರ್ಷದ, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ಇವತ್ತು Harihara ಕುರಿ ಮತ್ತು ಮೇಕೆ ಮಾರುಕಟ್ಟೆಯಲ್ಲಿ ಇದ್ದೀನಿ. ಬನ್ನಿ, ಅಲ್ಲಿ ರೈತರು ಎಂತೆಂಥ ಕುರಿಗಳನ್ನ ತಂದಿರ್ತಾರೆ, ಆ ಕುರಿಗಳನ್ನ ಹೇಗೆ ಮಾರಾಟ ಮಾಡ್ತಾರೆ, ಹೇಗೆ ಜನ ಕೊಂಡ್ಕೊಳ್ತಾರೆ, ಈ ಎಲ್ಲ ವಿಚಾರಗಳನ್ನು ನೇರವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ, ನೋಡಿ ವಿಡಿಯೋನ.
ಮೂರು ಮರಿ ಲಾಸ್ಟ್ ಹೆಂಗ್ ಹೇಳಕತ್ತಿಪ್ಪ?
ಐದ್ ಸಾವಿರ ರೂಪಾಯಿ ಒಂದ್ ಹೇಳಿದ್ರಣ್ಣ.
ಐದ್ ಸಾವಿರಕ್ಕೆ ಒಂದು, ಹದಿನೈದು ಸಾವಿರಕ್ಕೆ ಮೂರು.
ಹ್ಞೂ, ಹದಿನೈದು ಸಾವಿರ ಮೂರು, ನಾಲ್ಕೂವರೆ ಸಾವಿರ ಬಂದ್ರೆ ಕೊಟ್ಟವಣ.
ಲಾಸ್ಟ್ ಬಂದ್ರೆ ಎಷ್ಟು ಕೊಡ್ತೀವಿ? ನಾಲ್ಕೂವರೆ ಸಾವಿರ ಬಂದ್ರೆ ಒಳ್ಳೆ ಐತಿ, ಕೊಡ್ಬೋದು.
ಕೊಡ್ಬೋದು.
ಆರೂವರೆ ಒಂದಕ್ಕ.
ಎಲ್ಲೇ ಹೊಡ್ಕೊಂಬಂದ.
ಅಣ್ಣ ಏನ್ ರೇಟ್ ಹೇಳಕತ್ತಿ ಅಣ್ಣ? ರೇ- ಏನ್ ರೇಟ್ ಹೇಳಕತ್ತಿ ಮರಿನ?
ಇಪ್ಪತ್ಮೂರು ಸಾವಿರ.
ಇಪ್ಪತ್ತ್ ಮೂರ್ ಸಾವಿರ ಒಂದ್ ಮರಿ ಹೇಳಕತ್ತಿ.
ಹಾ,
ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತೀಯಪ್ಪ? ಏನಪ್ಪ ಹೆಸರು?
ರಮೇಶ್.
ರಮೇಶ್, ಯಾವ ಊರು?
ಇಂಗ್ಳ ಅಂದೆ.
ತಿಂಗಳು ಒಂದು. ಎಲ್ಲ ಮರಿ ನಿಮ್ಮವೇ?
ಎಲ್ಲ ನಮ್ಮ ಸಟ್ಟ ಅಣ್ಣ.
ಎರಡ ಇದಾವು. ಏನ್ ರೇಟ್ ಐತಿ ಒಂದು?
ಹದಿನಾರು ಸಾವಿರ.
ಹದಿನಾರು ಸಾವಿರ ಒಂದು.
ಹಾ, ಹದಿನೈದುವರೆ.
ಲಾಸ್ಟ್ ಬಂದ್ರೆ ಎಷ್ಟು ಕೊಡ್ತಿ? ಹದಿನೈದು ಲಾಸ್ಟ್, ಕಡಿಮೆ ಇಲ್ಲ.
ಹಾ, ಕಮ್ಮಿ ಇಲ್ಲ.
ಹಾ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಹಲ್ಲಿನ ಕುರಿಗಳು, ನಾಲ್ಕು ಹಲ್ಲು, ಎಂಟು ಹಲ್ಲು, ಆಮೇಲೆ ಮರಿ ಕುರಿಗಳು ಎಲ್ಲ ಕೂಡ ಇದ್ದಾವೆ. ನೇರವಾಗಿ ರೈತರು ಇಲ್ಲಿಗೆ ತಂದು ಮಾರಾಟ ಮಾಡ್ತಿದ್ದಾರೆ. ನಿಮ್ಗೆ ಯಾವ ಕುರಿಗಳು ಬೇಕು ನೀವು ಆಯ್ಕೆ ಮಾಡ್ಕೋಬೋದು. ರೇಟು ಹೇಳ್ತಾರೆ, ಬನ್ನಿ ನಿಮ್ಗೆ ರೇಟು ಕೂಡ ಹೇ ಅವರಿಂದನೇ ಹೇಳಿಸ್ಬಿಡ್ತೀನಿ.
Aru Arfa pet vlog ಅಂತೇಳಿ ರೈತರಿಗೆ ಸಂಬಂಧಪಟ್ಟಂತೆ ಅಣ್ಣ, ಹಸು ಸಾಕಾಣಿಕೆ. Aru Arfa pet vlog, Aru Arfa ಅಂತ. ಆತಣ್ಣ ಆಗಿಲ್ಲ. ಏನ್ ರೇಟ್ ಹೇಳಕತ್ತೀರಿ? ಇಪ್ಪತ್ತೆಂಟೂವರೆ ಲಾಸ್ಟ್ ಮರಿ.
ಲಾಸ್ಟ್ ಇಪ್ಪತ್ತೈದು ಸಾವಿರ ಆದ್ರ ಕೊಡ್ತಾನ ನೋಡಿ.
ಹಾ, ಏನ್ ರೇಟ್ ಕೊಡ್ತೀರಿ? ಕೊಡ್ತೀವಿ.
ಮರಿ ಕುರಿ.
ಮರಿ ಕುರಿ. ಅಣ್ಣ ಏನ್ ರೇಟ್ ಹೇಳಕತ್ತಿ ಅಣ್ಣ? ಮೂವತ್ತೈದು ಹೇಳಕತ್ತಿ. ಹಿಡ್ಕೊ. ಯಾರ ಅಣ್ಣ ಬರ್ರಿ ಓನರ್. ಏ ಬರ್ರಪ್ಪ, ಏನಿಲ್ಲ, ಎಷ್ಟ್ ಹಲ್ ಮಾಡೈತಿ ಅದನ್ನ ಹೇಳ್ರಿ ಸಾಕು.
ಆರಲ್ಲ.
ಆರ್ ಹಲ್ ಮಾಡೈತಿ. ಹೇಳೋದ್ ಮೂವತ್ತೈದು. ಲಾಸ್ಟ್ ಎಷ್ಟು ಕೊಡ್ತೀರಿ? ಲಾಸ್ಟ್ ಮೂವತ್ ಮೂವತ್ತೆರಡು ಮೂವತ್ತು. ಯಾವ್ರಿಂದ?
ನಾವು ಹೆಡ್ಡಳ್ಳಿಯರು.
ಎಡ್ಡೇಳೂರು. ಹತ್ತ ಹಿಡ್ಕ ಮೈಕು.
ಈ ಹೆಡ್ಡಳ್ಳಿಯರು.
ಹೆಂಗೊಂದ್ ಮರಿ ಹೇಳಕತ್ತಿಪ್ಪ?
ಇವು ಹನ್ನೊಂದುವರೆ ಸಾವಿರದಂಗ.
ಒಂದಕ್ಕ ಲಾಸ್ಟ್ ಬಂದ್ರೆ ಎಷ್ಟು ಕೊಡ್ತಿ?
ಹ್ಮ್, ಲಾಸ್ಟ್ ಹತ್ತು ಸಾವಿರದಂಗ ಅವ್ರು ಕೊಡ್ತಾನೆ.
ನಿಮ್ಮ ಹೆಸರು ಹೇಳ್ರಿ ಹಂಗ.
ಹೆಸರು, ಊರು.
ಇವ್ರ ತಗಂತ ಇರೋದು ಹದಿನೈದು ಸಾವಿರಕ್ಕ.
ಏನ್ ರೇಟ್ ಹೇಳಿರಿ?
ಯಾವ್ದ್ರಿ?
ಹನ್ನೆರಡುವರೆ.
ಹೌದ್ರಿ. ಇವ್ರು ತಗೊಂಡಾರ ಹನ್ನೆರಡು ಸಾವಿರ ಕೇಳ್ತಾ ಇದಾರೆ.
ಹನ್ನೆರಡು ಸಾವಿರ ಕೇಳಿರಿ. ಅಣ್ಣ ಏನ್ ರೇಟ್ ಹೇಳಕತ್ತೀರಿ ಇದು?
ಇಪ್ಪತ್ತ್ ಮೂರ್ ಹೇಳ್ತಾವ್ರಿ, ಒಂದ್ ಹತ್ತೊಂಬತ್ತು ಹತ್ತೊಂಬತ್ತುವರೆ ಬಂದ್ರ ಕೊಡ್ತೇವೆ.
ಹಾ, ಕೊಡ್ ಯಪ್ಪ, ಮರಿ ಕುರಿ ನಾವೆಲ್ಲ.
ಹದಿನಾಲ್ಕು ಸಾವಿರ ಹೇಳ್ತಾರೆ, ನೀವು ಬಂದರೆ ಹದಿನಾಲ್ಕರಿಂದ ಹದಿನೈದು ಸಾವಿರ ಮಾಡ್ಬೋದು.
ಅಣ್ಣ ಮರಿ ಏನ್ ಮರಿ ಕುರಿನ ಏನ್ ಎಷ್ಟಲ್ಲಿ ಮಾಡೈತದ?
ಮರಿ ಕುರಿ.
ಮರಿ ಕುರಿ ಏನ್ ರೇಟ್ ಹೇಳಕತ್ತಪ್ಪ? ಹತ್ತೊಂಬತ್ತುವರೆ. ಹಿಡ್ಕ ಸ್ವಲ್ಪ ರೇಟ್ ಹೇಳಂಗೆ.
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ.
ಏ ನೀ ನೀ ಹೇಳ ಮಾಲಕ ಹೇಳ್ತಮ್ಮ, ಅವ್ನು ಹೇಳಿ ನೀ ಕೇಳ, ನಾ ಹೇಳ್ತಾ ಕೇಳ.
ಸರ್ ಏನ್ ರೇಟ್ ಹೇಳ್ತೀರಿ? ಹದ್ನಾಲ್ಕು ಸಾವಿರ. ಹ್ಮ್ ಹ್ಮ್ ಲಾಸ್ಟ್ ಎಷ್ಟು ಕೊಡ್ತೀರಿ ಬಂದ್ರೆ? ಲಾ- ಎಷ್ಟು ಲಾಸ್ಟ್ ಎಷ್ಟು ರೇಟಿಗೆ ಕೊಡ್ತೀರಿ?
ಲಾಸ್ಟ್ ಹದಿಮೂರು.
ಹಾ, ಹದ್ಮೂರು ಲಾಸ್ಟ್. ಯಾವ ಊರು ನಿಮ್ದು?
ಅಲ್ವಾ?
ಹಿಡ್ಕೊಳ್ರಿ ಸರ್ ಇಲ್ಲಿ. ಏ ಕುರಿ ಖರೀದಿಗೆ ಬಂದಿರಿ?
ಹೌದು ಸರ್.
ಏನು ಮರಿ ಕುರಿ ನೋಡ್ತೀರಾ ಏನು ಹಲ್ಲು ಕುರಿಗಳು?
ಅಲುಪುರಗಳು.
ಹಲ್ಲು ಕುರಿ ಏನ್ ಕಣಕ್ಕ ಏನು ಮನೆಗೆ ಹಂಗೆ?
ಮನೆ ಕಾರ್ಯಕ್ರಮ.
ಮನೆ. ಯಾವ ಊರು ನಿಮ್ದು?
ಬೆನಕನಹಳ್ಳಿ, ಹೊನ್ನಾಳಿ ತಾಲೂಕು.
ಹೊನ್ನಾಳಿ ತಾಲೂಕು. ಪ್ರತಿ ವಾರ ಬರ್ತೀರಾ ಹೆಂಗಿಲ್ಲಿ?
ಇಲ್ಲ, ವರ್ಷಕ್ಕೆ ಒಂದ್ಸಲಿ ಕಾರ್ಯಕ್ರಮ ಇದ್ದಾಗ, ಹಬ್ಬ ಇದ್ದಾಗ.
ವರ್ಷಕ್ಕೆ ಹೌದಾ? ಚೆನ್ನಾಗ್ ಸಿಗ್ತಾವ ಮರಿ ಇಲ್ಲಿ?
ಚೆನ್ನಾಗ್ ಸಿಗ್ತದೆ, ಚೆನ್ನಾಗ್ ಸಿಗ್ತವೆ, ಚೆನ್ನಾಗ್ ಸಿಗ್ತದೆ.
ಚೆನ್ನಾಗ್ ಸಿಗ್ತಾವ ಮರಿ.
ಈ ಕಡೆ ಬರ್ರಿ, ಈ ಕಡೆ ಭಾರಿ ಚಲೋ ಇರೋಂಥ ಕುರಿ ಮರಿಗಳಿದಾವೆ, ಅವ್ರು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಇಲ್ಲಿ ಮೀಟ್ ಪರ್ಪಸಿಗೂ ಬಳಸ್ತಾರಲ್ಲ, ಅವರು ಕೂಡ ತುಂಬ ಜನ ಬಂದು ಇಲ್ಲಿಂದ ಹೋಗ್ತಾರೆ.
ಸ್ನೇಹಿತರೆ, ಇದು ಹರಿಹರದ ಪ್ರಖ್ಯಾತ ಮಾಣಿಕ್ಯ ಕುರಿ, ತುಂಬಾನೇ ಹೆಸರು ಮಾಡಿರ್ತಕ್ಕಂಥ ಕುರಿ ಮರಿ ನಮ್ಮ ಹರಿಹರ ಮಾರ್ಕೆಟ್ ಅಲ್ಲಿ ಐತಿ. ಕುರಿ ಮಾರ್ಕೆಟ್ ಅಲ್ಲಿ ನಮ್ಮ ಸಾಹೇಬ್ರು ತಂದರ. ಅಪ್ಪ, ಇದು ಹರಿಹರ ಮಾಣಿಕ್ಯ ಕುರಿ ಯಾವ್ದಲ್ಲಿ ಇದೆ?
ಹೌದಣ್ಣ, ಇದು Harihara.
ತುಂಬಾ ಆಕಾರದಲ್ಲಿ ಭಾರಿ ಮೆರೆದಿರ್ತಕ್ಕಂಥ ಕುರಿ ಇದೆ ಕಣದಲ್ಲಿ.
ಹ್ಞೂ ಅಣ್ಣ.
ಏನ್ ರೇಟ್ ಹೇಳ್ತೈತಪ್ಪ?
ಹೇಳ.
ಏನ್ ರೇಟ್ ಅದಕ್ಕೆ ಕೊಟ್ಟೇಗ?
ಇವು ಕೊಟ್ಟವಣ ನಾಳೆ ಮೂವತ್ತೆಂಟು ಸಾವಿರ ಕೊಟ್ಟವು.
ಮೂವತ್ತೆಂಟು ಸಾವಿರಕ್ಕೆ ಹೋಯ್ತಾ? ಓ ತಡ್ರಿ, ಮುಖ ತೋರ್ಸ್ಬಿಡ್ರಿ, ನಮ್ ಜನ ಖುಷಿ ಪಡ್ತಾರ. ಈ Harihara ಮಾಣಿಕ್ಯ ಕುರಿ ಸೋಲ್ಡ್ ಔಟ್. ಯಾರಿಗೆ ಸೋಲ್ಡ್ ಔಟ್ ಆಗಿದೆ?
ಹರಪನಹಳ್ಳಿ ರಗಣರಿ ಕೊಡೋದು.
ಹರಪನಹಳ್ಳಿಯವರಿಗೆ.
ಹಾ, ಹರಪನಹಳ್ಳಿ ರಗಣ.
ಹಾ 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 ತಗೋ ಅಬ್ಬೋಲ್.
Harihara Manikya sold out ಆಗಿದೆ ಹರಪನಹಳ್ಳಿಗೆ.
ನಿಮ್ಗೆ ಗೊತ್ತಿದೆ, ನೋಡಿರಿ ಇದು ಭಾರಿ ಫೇಮಸ್ ಕಣದಲ್ಲಿ ಆಡೀತಿದು, ಎಲ್ಲ ಕಡೆ ತಿರುಗಾಡ್ಕೊಂಡ್ ಬಂದೈತಿ.
ಹಾ, ನೋಡಿ ಅಣ್ಣ. ಹಾ.
ಹ್ಮ್
ಎಂಟಲ್ಲ.
ಕಣಕ್ ಹಾಕ್ತಾರಲ್ಲ ಇವು. ಹ್ಮ್ ಅಣ್ಣ ನಿಮ್ದು ಮರಿ ಯಾವ್ದು ಓನರ್? ಹೊಸ ಮೀನ್ ಕುರಿ ಖರೀದಿಗ್ ಬಂದಿದ್ರೆ
ಹಾ, ಕುರಿ ಖರೀದಿ ಬಂದೇವಿ.
ಒಂದೇ ಯಾವ ಕುರಿ ಹುಡುಕ್ತಾ ಇದೀರಿ?
ಹಾ, ಮರಿ ಕುರಿಯಾಗ ಹುಡುಗ ಇದ್ದೇವಿ.
ಮರಿ ಕುರಿ ಏನ್ ಕಣಕ್ ಬಿಡಕ?
ಹಾ ಹಾ, ಕಣಕ್ ಕಣಕ್ ಕಡ್ತೇವೆ. ಹಾ ಹಾ ಹಾ, ನೋಡಿ.
ಓಕೆ, ಸಿಗ್ಲಿ ಆದಷ್ಟು ಬೇಗ. ತುಂಬಾ ಮರಿಗಳು ಬಂದಾವ ಇವತ್ತು ನೋಡ್ರಿ.
ಒಂದ್ ರೂಪಾಯಿ ಕೊಡ, ನಿನ್ ಕೈ ಕೊಡ, ನೀನ್ ಎಲ್ಲವನ್ನ ಅರ್ಥ ಮಾಡು. ಒಂದ್ ರೂಪಾಯಿ ಕೊಡ, ಇದನ್ನ ಕೊಡ್ತಾನೆ.
ಅಣ್ಣ ಏನ್ ರೇಟ್ ಹೇಳಕತ್ತಿ ಅಣ್ಣ ಮರಿ? ಹಾ, ಏನ್ ರೇಟ್ ಹೇಳಕತ್ತಿಪ್ಪ ಮರಿ?
ಇದಕ್ಕೆ ಹತ್ತುವರಿ ಹಂಗ.
ಹದಿಮೂರು ಲಾಸ್ಟ್ ಕೊಡೋದು
ಕೊಡೋದ ಒಂಬತ್ತುವರಿ.
ಒಂಬತ್ತುವರೆ. ಯಜಮಾನ ಯಾವೂರು? ಹೆಂಗ ಹೇಳಕತ್ತಿ ಮರಿ?
ಆರೂವರೆ ಅಣ್ಣ.
ಆರೂವರೆ.
ಹಾ ಅಣ್ಣ, ಆರ್ ಸಾವಿರ ಕೊಡ್ತಾವಣ.
ಲಾಸ್ಟ್ ಬಂದ್ರೆ ಆರ್ ಸಾವಿರ ಕೊಡ್ತಿ. ನಾಯಿ ಅದ ಲೈವ್ ಧ್ಯಾನಿ. ಹ್ಮ್ ಅಣ್ಣ ಮರಿ ನಿಮ್ಮವ ಯಾರು ಅಣ್ಣರವ? ಅಣ್ಣ ಏನ್ ರೇಟ್ ಹೇಳಕತ್ತಿ ಅಣ್ಣ? ರೇ- ಏನ್ ರೇಟ್ ಹೇಳಕತ್ತಿ ಮರಿನ?
ಇಪ್ಪತ್ಮೂರು ಸಾವಿರ.
ಇಪ್ಪತ್ತ್ ಮೂರ್ ಸಾವಿರ.
ಕೈ ಹಾಕ್ ನೀನ್ ಯಾವ ತೋಟದಾಗ ಒಂದ್ ಮನಿ ಕಮ್ಮಿ ಇದ್ದು ಒಯ್ ನೀನು. ಕೈ ಹಾಕ್ ಆಗ್ಲೇ ಮರಿಗೆ ಈ ಮರಿಗೆ ದಬಿಸ ನೋಡ್ಕೆ. ನೀ ಅದ್ರಾಗಾರ ಬಿಡು. ಇವು ಮರಿ ಒಂದು ಮರಿ ಎಡ ಇದ್ರ ತೋರಿಸ್ತೀನಿ. ನಾ ಹೇಳ್ದಂಗೆ ಕೇಳ್ತಾನೆ ನೀನು. ಆಗ್ಲೇ ಬಂದ್ ಎಡ ಅಂದಲ್ಲ, ಅವು ಎಡ ಮರಿನ ಹೋಗ್ಯಾವು.
ನಾಯಿ ಅದ ಲೈವ್ ಧ್ಯಾನಿ. ಅಣ್ಣ, ನಿಮ್ದು ಮರಿ ಯಾರು ಓನರ್?
ಹ್ಞೂ, ಹಾಂ, ಯೂಟ್ಯೂಬಿಂದ ಮಾತಾಡ್ತೀನಿ. ಹಾಂ, ಏನು ರೇಟ್ ಹೇಳಿದೆಪ್ಪ? ತಗೊಂಬಂದಿರೋದಾ? ಎಷ್ಟಕ್ಕೆ? ನೂರು. ಮರಿ ಅದು ಆ ಕಡೆದು
ಕೊಡೋದಣ್ಣ, ಮಾರಕ್ ಬಿಡಕ್.
ಹಾಕ್ತೀನಿ ಬಿಡು.
ಬ್ಯಾಡ, ಇಲ್ಲಿ ಕೇಳಿ ಹಿಡ್ಕ.